ನಮಸ್ತೆ ಎಲ್ಲರಿಗೂ, welcome to Basava Acu Academy. So ನಾನೀಗ ನಿಮಗೆ ಡೆಮಾನ್ಸ್ಟ್ರೇಟ್ ಮಾಡ್ತೀನಿ ಯಾವ ರೀತಿ ನೀವು ನಮ್ಮ WhatsAppನಲ್ಲಿ ಹಾಯ್ ಕಳಿಸಿ ನಮ್ಮ TEM ಕೋರ್ಸಿಗೆ ಜಾಯಿನ್ ಆಗಬಹುದಂತ. ಸೊ ನಮ್ಮ ಪ್ರತಿ ವಿಡಿಯೋ ಡಿಸ್ಕ್ರಿಪ್ಷನ್ನಲ್ಲಿ ನಾವು WhatsApp number ಮತ್ತು ಅದರ ಜೊತೆಗೆ ನಾವು ಲಿಂಕನ್ನು ಕೊಟ್ಟಿರ್ತೀವಿ. ಅದರ ಮೇಲೆ ನೀವು ಕ್ಲಿಕ್ ಮಾಡಿ ಹಾಯ್ ಅಂತ ಮೆಸೇಜ್ ಕಳಿಸಿ ನಮ್ಮ TEM ಕೋರ್ಸ್ದಲ್ಲಿ ಪೇಮೆಂಟ್ ಲಿಂಕ್ ತೊಗೊಂಡು ಜಾಯ್ನ್ ಆಗ್ಬೋದು. ಅದನ್ನು ಈಗ ನಾನು ಡೆಮಾನ್ಸ್ಟ್ರೇಟ್ ಮಾಡ್ತೀನಿ. ಇಲ್ಲಿ ನಮ್ಮ ಡಿಸ್ಕ್ರಿಪ್ಷನ್ನಲ್ಲಿ ಈ ರೀತಿಯಾಗಿ ನಿಮಗೆ ಲಿಂಕ್ ಇರುತ್ತೆ, WhatsApp number ಇರುತ್ತೆ. WhatsApp ನಂಬರು ಎಂಡ್ ಆಗೋದು 405ರಿಂದ ಎಂಡ್ ಆಗುವ ನಂಬರನ್ನು ನೀವು WhatsAppನಲ್ಲಿ ನಂಬರ್ ಸೇವ್ ಮಾಡಿಕೊಂಡು ಹಾಯ್ ಆದರೂ ಕಳಿಸ್ಬೋದು. ಇಲ್ಲಾಂದ್ರೆ ನಾವು ಇಲ್ಲಿ ಜಸ್ಟ್ ಲಿಂಕ್ ಕೊಟ್ಟಿರ್ತೀವಲ್ಲ, ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಡೈರೆಕ್ಟಾಗಿ ನಮ್ಮ WhatsAppಗೆ ಬರ್ತೀರಾ. ಈ ರೀತಿಯಾಗಿ WhatsAppಲ್ಲಿ ನಿಮ್ಗೆ ಓಪನ್ ಆಗುತ್ತೆ. ಹಾಯ್ ಅಂತ ನೀವು ಮೆಸೇಜ್ ಮಾಡಿದ್ರೆ ನಮ್ಮ ಮುಖಾಂತರ ಒಂದು ರೆಸ್ಪಾನ್ಸ್ ಬರುತ್ತೆ. Hi Karthik, welcome to Basava Acu Academy ಅಂತ ಈ ರೀತಿ ಬರುತ್ತೆ. ಸ್ವಲ್ಪ ಹೊತ್ತು ವೇಟ್ ಮಾಡಿದ್ರೆ ಇನ್ನ ಒಂದು ಮೆಸೇಜ್ ಬರುತ್ತೆ. ಅದರಲ್ಲಿ ನೀವು ಚೂಸ್ ಮಾಡ್ಬೋದು, ನೀವು ಏನು ಕೋರ್ಸ್ ತಗೋಬೇಕಾ, ನಾಡಿಸ್ವರ ಬೇಕಾ ಅಥವಾ ಕನ್ಸಲ್ಟೇಷನ್ ಮಾಡಬೇಕಂತ ಅದರಲ್ಲಿ ಮೆಸೇಜ್ ಬರುತ್ತೆ. ನಿಮಗೆ ಈ ರೀತಿಯಾದ ಒಂದು ಮೆಸೇಜ್ ಕಾಣುತ್ತೆ. ಈ ರೀತಿಯಾಗಿ ಮೆಸೇಜ್ ಕಂಡ ನಂತರ ನಿಮ್ಗೀಗ TEM course join ಆಗೋದಿತ್ತಂದ್ರೆ ಇಲ್ಲಿ ಎರಡನೇ ಆಪ್ಷನ್ ಕಾಣಿಸ್ತಾ ಇದೆಯಲ್ಲ, TEM online ಅಂತೇಳಿ, ಅದರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮಗೆ ಬೇರೆ ಬೇರೆ ಎಲ್ಲ ಸಹ ಆಪ್ಷನ್ ಕಾಣುತ್ತೆ. ಓಕೆ, ಸೊ ನೀವು ಇಲ್ಲಿ TEM online second option ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಬೇಕು. TEM online ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಬರುತ್ತೆ ಒಂದು ಪೇಮೆಂಟ್ ಲಿಂಕ್ ನಿಮಗೋಸ್ಕರವಾಗಿ ಜನರೇಟ್ ಮಾಡ್ತಾ ಇದೀವಿ. ಆ ಪೇಮೆಂಟ್ ಲಿಂಕ್ ಬಂದ ತಕ್ಷಣ ನೀವು ಅದಕ್ಕೆ ಪೇ ಮಾಡಿ ಜಾಯ್ನ್ ಆಗ್ಬೋದು. ಸೊ ಈಗ ಪೇಮೆಂಟ್ ಲಿಂಕ್ ಬಂದಿದೆಲ್ಲ, ಇಲ್ಲಿ ಪೇ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಪೇ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಪೇಮೆಂಟ್ ಲಿಂಕಿಗೆ ಕರ್ಕೊಂಡು ಹೋಗ್ತೀವಿ. ಸೊ ಇಲ್ಲಿ ನೀವು ನೋಡ್ಬೋದು, ಇದು ನಮ್ಮ ಪೇಮೆಂಟ್ ಲಿಂಕ್. ಇಲ್ಲಿ ನೀವು ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ನಿಮ್ಮ ಹೆಸರನ್ನು ಹಾಕ್ಬಿಟ್ಟು ನಿಮ್ಮ ಇಮೇಲ್ ಅಡ್ರೆಸ್, ಫೋನ್ ನಂಬರ್ ಮತ್ತು TEM ಕೋರ್ಸ್ನ ಜಾಯ್ನ್ ಆಗ್ತಾ ಇದೀವಿ ಅಂತ ಇಲ್ಲಿ ಡ್ರಾಪ್ ಡೌನ್ ಅನ್ನು ಸೆಲೆಕ್ಟ್ ಮಾಡಿ ಪೇ ಮೇಲೆ ಕ್ಲಿಕ್ ಮಾಡಬೇಕು. ಪೇ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಗೂಗಲ್ ಪೇ ಥ್ರೂ ಪೇಮೆಂಟ್ ಮಾಡೋಕ್ಕೆ ಆಪ್ಷನ್ ಕೊಡುತ್ತೆ. ಅದರ ಜೊತೆಗೆ ನಿಮ್ಗೆ ಏನಾದರೂ ಬೇರೆ ಆಪ್ಷನ್ ಬೇಕಂದ್ರೆ ಅಲ್ಲಿ ಮೋರ್ ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಕಾರ್ಡ್ ಮುಖಾಂತರ ಮಾಡ್ತೀರಾ, ಫೋನ್ಪೇ ಮುಖಾಂತರ ಮಾಡ್ತೀರಿ, ಅದ್ರ ಮುಖಾಂತರ ನೀವು ಯಾವುದು ನಿಮಗೆ ಕನ್ವೀನಿಯಂಟ್ ಇದೆ ಅದನ್ನು ಪೇಮೆಂಟ್ ಮೆಥಡ್ನ ಚೂಸ್ ಮಾಡಿಕೊಂಡು ಪೇ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಪೇಮೆಂಟಿಗೆ ಕರ್ಕೊಂಡು ಹೋಗುತ್ತೆ. ನಿಮ್ಮ ಫೋನ್ಪೇ, ಗೂಗಲ್ ಪೇ ನೀವು ಯಾವುದನ್ನು ಸೆಲೆಕ್ಟ್ ಮಾಡಿರ್ತೀರೋ ಆ ಒಂದು ಇದಕ್ಕೆ ಕರ್ಕೊಂಡು ಹೋಗುತ್ತೆ. ಅಲ್ಲಿ ನೀವು ಪೇ ಮೇಲೆ ಕ್ಲಿಕ್ ಮಾಡಿ ನಿಮ್ಮ UPI pin ಹಾಕಿ ಅಮೌಂಟನ್ನು ಪೇ ಮಾಡಬೇಕು. ಸೊ ಪೇ ಮಾಡಾದ್ಮೇಲೆ ಏನು ಮಾಡಬೇಡಿ, ಜಸ್ಟ್ ವೇಟ್ ಮಾಡಿ. ನಿಮಗೆ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಲಿಕ್ಕೆ ಒಂದು ಲಿಂಕ್ ಬರುತ್ತೆ. ಇದ್ರದ್ದು ಬೇಕಾದರೆ ಪೇಮೆಂಟ್ ಆಗಿರೋದು ಒಂದು ಸ್ಕ್ರೀನ್ಶಾಟ್ ತಗೊಳ್ಳಿ ಪ್ರೂಫಿಗೋಸ್ಕರ. ಆದಮೇಲೆ ನೀವು ಈ ಪೇಮೆಂಟ್ ಎಲ್ಲ ಕನ್ಫರ್ಮೇಷನ್ ಆಗಿದೆ, ಇದು ಪೇಮೆಂಟ್ ಸಕ್ಸಸ್ಫುಲ್ ಅಂತ ಈ ಪೇಜ್ ಬಂದಮೇಲೆ ನೀವೇನು ಮಾಡಬೇಕು, ಮರಳಿ ನಿಮ್ಮ ವಾಟ್ಸಪ್ಪಿಗೆ ಬರಬೇಕು. ವಾಟ್ಸಪ್ಪಿಗೆ ಬಂದ ತಕ್ಷಣ ಇಲ್ಲಿ ನಿಮಗೆ ಒಂದು ಟೆಲಿಗ್ರಾಮ್ ಲಿಂಕ್ ಬಂದಿರುತ್ತೆ, one time Telegram group join link. So ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ನೀವು ನಮ್ಮ TEM Telegram ಗ್ರೂಪಿಗೆ ಜಾಯ್ನ್ ಆಗ್ತೀರಾ. ಅಲ್ಲಿ ಎಲ್ಲ ಅಪ್ಡೇಟ್ಸ್ಗಳು ಬರುತ್ತೆ. ಆದರೆ ಅದಕ್ಕೂ ಮುಂಚೆ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್, ನೀವು ಪ್ಲೇಸ್ಟೋರ್ನಲ್ಲಿ ಹೋಗಿ ಟೆಲಿಗ್ರಾಮನ್ನು ಇನ್ಸ್ಟಾಲ್ ಮಾಡಿಕೊಂಡು ಅದನ್ನು ರೆಡಿ ಮಾಡ್ಕೊಂಡು ಇಟ್ಕೊಂಡಿರಬೇಕು. ಸೊ ನೀವು ಟೆಲಿಗ್ರಾಮ್ ಅಂತ ಪ್ಲೇಸ್ಟೋರ್ನಲ್ಲಿ ಸರ್ಚ್ ಮಾಡಿದರೆ ಈ ಆ್ಯಪ್ ಬರುತ್ತೆ. ಸೊ ಇದನ್ನು ನೀವು ಇನ್ಸ್ಟಾಲ್ ಮಾಡಿ ಇಟ್ಕೊಂಡಿರ್ಬೇಕು. ಇನ್ಸ್ಟಾಲ್ ಮಾಡಿ ಅದನ್ನೆಲ್ಲ ಸೆಟಪ್ ಮಾಡಿ ಇಟ್ಕೊಂಡಿದ್ರೆ ನಿಮಗೆ ನೀವು ಅಲ್ಲಿ ನಾವು ಲಿಂಕ್ ಇದೇನು ಲಿಂಕ್ ಬಂದಿರುತ್ತಲ್ಲ, ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ನೀವು ಟೆಲಿಗ್ರಾಮಿಗೆ ಜಾಯ್ನ್ ಆಗಲಿಕ್ಕೆ ಆಗುತ್ತೆ. ಸೊ ಈಗ ನಾನು ಈ ಲಿಂಕ್ ಮೇಲೆ ಕ್ಲಿಕ್ ಮಾಡ್ತೀನಿ. ಈ ರೀತಿ ನಿಮಗೆ ಟೆಲಿಗ್ರಾಮಿಗೆ ಜಾಯ್ನ್ ಆಗ್ಲಿಕ್ಕೆ ಆಪ್ಷನ್ ಕೊಡುತ್ತೆ. ನೀವು ಇದ್ರ ಮೇಲೆ ಜಾಯ್ನ್ ಅಂತ ಕ್ಲಿಕ್ ಮಾಡಿ ನಮ್ಮ ಈ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗ್ತೀರಾ. ಸೊ ಇಲ್ಲಿ ನಿಮಗೆ ಪ್ರತಿಯೊಂದು ಅಪ್ಡೇಟ್ಸ್ ಬರುತ್ತೆ. ನಿಮಗೆ TEM class videos, Monday Tuesday recorded class, TEM webinar meetings ಏನಿರುತ್ತೆ ಅದರ ಲಿಂಕ್ ಸಹ ಇಲ್ಲಿ ಬರುತ್ತೆ. ಸೊ ಇಲ್ಲಿ ಮೇಲೆ ಎಕ್ಸಾಂಪಲ್ ಮೀಟಿಂಗ್ ಲಿಂಕ್ ಬಂದಿದೆಯಲ್ಲ, ಈ ರೀತಿ ಲಿಂಕ್ಸ್ ಬರುತ್ತೆ. ಸೊ ಇಲ್ಲಿ ನೀವು ಆ ಲಿಂಕ್ಸ್ ಮೇಲೆ ಕ್ಲಿಕ್ ಮಾಡಿಕೊಂಡು ಮೀಟಿಂಗ್ನ ಜಾಯ್ನ್ ಆಗಿ ಕ್ಲಾಸ್ನ ಕೇಳಬಹುದು. ಈ ಒಂದು ಕಂಪ್ಲೀಟ್ ಪ್ರೊಸೆಸನ್ನು ಎಂಡ್ವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದ. Thank you so much. I hope ನೀವೆಲ್ಲರೂ TEM ಕ್ಲಾಸ್ನ ಜಾಯ್ನ್ ಆಗಿ ಅದ್ಭುತವಾದ ಹೆಲ್ತನ್ನು ಪಡಿತೀರ ಅಂತ ಅನ್ಕೋತೀನಿ. Thank you so much.